ನೀರು ಸಂಸ್ಥೆ ಇದ್ದೀರಾ ಅದು ಕೇಂದ್ರ ಸರ್ಕಾರದಲ್ಲಿ ಆಗ್ತಾ ಇದ್ದೀರಾ ಇನ್ನು ಮೂರು ತಿಂಗಳು ಆಯ್ತು ಅವರ ಮುಂಗಾರು ಮಳೆ ಸ್ಟಾರ್ಟ್ ಆಗಿ ಎಲ್ಲೋಗಿದ್ದು ನಿಮ್ಗೆ ಉಂಟಾಗಿರುತ್ತ ಕ್ರಮ ನಿಮ್ಮ ಸರ್ಕಾರ ನಾಡ ನೀವು ಕೇವಲ ರೈತರಿಗಷ್ಟೇ ಅಲ್ಲ ಇಡೀ ಕರ್ನಾಟಕದ ಸಂಪೂರ್ಣ ಜನತೆಗೆ ನೀವು ಅನ್ಯಾಯ ಮಾಡಿದ್ರಿ ಇವತ್ತು ಕಾಂಗ್ರೆಸ್ ಇವತ್ತು ಬಿಜೆಪಿಯಲ್ಲಿ ಅಷ್ಟೇ ಮರಿದ್ರೆ ಕೂಡಲೇ ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರನವರ ಒಂದು ಈ ಒಂದು ಹೋರಾಟಕ್ಕೆ ನಾವು ಶೀಘ್ರವಾಗಿ ಸ್ಪಂದಿಸಿ ಆದಷ್ಟು ಬೇಗ ಈ ಒಂದು ರೂಪುಣ ಆಗಿರ್ತಕ್ಕಂಥ ಸಮಸ್ಯೆವನ್ನ ಪರಿಹಾರ ಹೇಳಿ ನಮ್ಮಲ್ಲಿ ಆಗ್ರಹಿಸ್ತೇವೆ ಇದು ಕೇವಲ ವತಿಯಿಂದ ಇವತ್ತು ಈ ರಾಜ್ಯದ ನೀತಿಗೆಟ್ಟ ಸರ್ಕಾರವಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರ ಅಧಿಕಾರದ ಕಾಲಾಚೆಗೆ ಇವತ್ತು ರಸಗೊಬ್ಬರವನ್ನು ನೀಡಿದಂತಾಗಿ ಇವತ್ತು ಮಂಡಲ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಉದ್ದೇಶಿಸಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಕಿಚಡಿ ಗೋಜರಾಜ್ ಅವರು